ನನ್ನ ಹೆಸರು ಧರ್ಮ.
ಏ ಧರ್ಮ,
ಎಂತ ಪಾಪಿನೋ ನೀನು?
ಅವನ್ ಜೀವನದಲ್ಲಿ ಉದ್ಧಾರ ಆಗೋದಿಲ್ಲ.
ಆದ್ರೆ ಜನ ನೋಡೋ ರೀತಿ ಸರಿ ಇಲ್ಲ.
ಹೆಂಡತಿ ಮಕ್ಳು ಇದ್ದಿದ್ರೆ ಗೊತ್ತಾಗಿರೋದು.
ಈ ರೀತಿಯ ಅವಮಾನವನ್ನ ಎಲ್ಲರೂ ಅನುಭವಿಸಿರ್ತೀರಾ. ಆದ್ರೆ ಇದನ್ನ ಬದಲಾಯಿಸಬೇಕು ಅಂತ ಅನ್ಕೊಂಡಿದ್ರೆ ಈ ನಾಲ್ಕು ರೂಲ್ಸ್ ನಿಮಗೆ ಸಖತ್ ಹೆಲ್ಪ್ಫುಲ್ ಆಗಿರುತ್ತೆ. ಇದನ್ನ ನೀವು just three to six month implement ಮಾಡಿದ್ರೆ ನಿಮ್ಮ ಲೈಫ್ ಟ್ರಾನ್ಸ್ಫಾರ್ಮ್ ಆಗ್ಬಿಡುತ್ತೆ. ಬಟ್ ಈ ನಾಲ್ಕನೇ ರೂಲನ್ನ ಫಾಲೋ ಮಾಡಲಿಲ್ಲ ಅಂದ್ರೆ ಉಳಿದವು ಯಾವ ಸಹ ಅಷ್ಟು ಎಫೆಕ್ಟಿವ್ ಆಗಿರೋದಿಲ್ಲ. ಮೇ ಬಿ ನೀವು ನಿಮ್ಮ ಲಾಂಗ್ ಟರ್ಮ್ ಪರ್ಪಸ್ ಅನ್ನ ಫೈಂಡ್ ಮಾಡಿರಬಹುದು ಅಥವಾ ನೀವಿನ್ನೂ ಫೈಂಡ್ ಮಾಡದೇನೂ ಇರಬಹುದು. ಓವರ್ ಆಲ್ ನೋಡಿದ್ರೆ ನಮ್ಮ ಲಾಂಗ್ ಟರ್ಮ್ ಪರ್ಪಸ್ಗೆ ಮೋಸ್ಟ್ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡೋದು ನಮ್ಮ ವರ್ಕ್ ಏನು ಅಥವಾ ನಮ್ಮ ಲಾಂಗ್ ಟರ್ಮ್ ಪ್ರೊಫೆಷನ್ ಏನು ಅನ್ನೋದು. ನಿಮ್ಮ ಲೈಫ್ನ ಪರ್ಪಸ್ ಏನ್ ಬೇಕಾದ್ರೂ ಆಗಿರಬಹುದು. ಅದು ಏನು ಅಂತ ನಿಮ್ಮನ್ನ ಬಿಟ್ಟು ಬೇರೆ ಯಾರು ಸಹ ಹೇಳೋಕ್ಕಾಗಲ್ಲ. ಅದು ಮೇ ಬಿ ನಿಮ್ಮ ಏಮ್, ಗೋಲ್, ಪೀಸ್ ಏನಾದ್ರೂ ಆಗಿರಬಹುದು. ಲೈಕ್ ತುಂಬಾ ಜನರ ಏಮ್ ಇರುತ್ತೆ, ನನಗೆ U P S C clear ಮಾಡಬೇಕು, ಗೌರ್ಮೆಂಟ್ ಜಾಬ್ ಪಡಿಬೇಕು, ಸೋಲ್ಜರ್ ಆಗಿ ಕಂಟ್ರಿಗೆ ಸೇವೆ ಸಲ್ಲಿಸಬೇಕು, ಸಿಂಗರ್, ಡಾನ್ಸರ್, ಟ್ರಾವೆಲರ್ ಅಥವಾ ಕಾಂಟೆಂಟ್ ಕ್ರಿಯೇಟರ್ ಆಗಿ ಎಕ್ಸ್ಪ್ಲೋರ್ ಮಾಡಬೇಕು, ಎಕ್ಸೆಟ್ರಾ ಎಕ್ಸೆಟ್ರಾ. ಬಟ್ ಇಲ್ಲಿ ನೀವು ಮಾಡಬೇಕಾಗಿರೋದೇನಂದ್ರೆ ಪ್ರತಿದಿನ ಮಿಸ್ ಮಾಡದೆ ಜಸ್ಟ್ ಫಾರ್ ಟೂ ಅವರ್ಸ್ ಆ ನಿಮ್ಮ ಪರ್ಪಸ್ನ ಮೇಲೆ ವರ್ಕ್ ಮಾಡಲೇಬೇಕು. ಅದನ್ನ ಮಾಡೋದಕ್ಕೆ ಬೆಸ್ಟ್ ಟೈಮ್ ಅಂದ್ರೆ ಅದು ಮಾರ್ನಿಂಗ್. ಇದನ್ನು ನೀವು ನಿಮ್ಮ ಟೈಮ್ಗೆ ತಕ್ಕ ಹಾಗೆ ಬ್ಯಾಲೆನ್ಸ್ ಕೂಡ ಮಾಡ್ಬೋದು. ಬಟ್ ನೀವು ಮಾರ್ನಿಂಗ್ ಫ್ರೆಶ್ ಮೈಂಡ್ನೊಂದಿಗೆ ಈ ಇಂಪಾರ್ಟೆಂಟ್ ವರ್ಕನ್ನು ಮುಗಿಸಿಬಿಟ್ರೆ ಫುಲ್ ಡೇ ಮೋಟಿವೇಟೆಡ್ ಆಗಿರ್ತೀರಾ. ಬಟ್ ನಿಮ್ಮ ಪರ್ಪಸ್ ಅನ್ನ ಅಚೀವ್ ಮಾಡದ ಹಾಗೆ ತಡೀತಾ ಇರೋ ಒಂದು ಮೇನ್ ಥಿಂಗ್ ಯಾವುದು ಗೊತ್ತಾ? ಯಾವುದೇ ಥಿಂಗ್ನ ಮಾಡ್ಬೇಕಂದ್ರೂ ಅದಕ್ಕೆ ಮೋಸ್ಟ್ ಇಂಪಾರ್ಟೆಂಟ್ ಫೋಕಸ್. ಅದನ್ನೇ ಈ ಮೊಬೈಲ್, ಈ ಸೋಷಿಯಲ್ ಮೀಡಿಯಾ ಕಂಪ್ಲೀಟ್ ಆಗಿ ನಿಮ್ಮಿಂದ ಕಿತ್ಕೊಳ್ತಾ ಇದೆ. ಮೊದಲು ಹೇಗೆ ಫ್ಯೂಲ್ಸ್ ಡಿಮಾಂಡ್ನಲ್ಲಿ ಇರ್ತಾ ಇತ್ತೋ ಅದೇ ರೀತಿ ಈಗ ಹ್ಯೂಮನ್ಸ್ನ ಅಟೆನ್ಷನ್. ನಂಬೋಕೆ ಕಷ್ಟ ಆದ್ರೂ ನಾವು ಒಂದು ಅಟೆನ್ಷನ್ ಗ್ರಾಬಿಂಗ್ ಮಾರ್ಕೆಟ್ನಲ್ಲಿ ಪ್ರೆಸೆಂಟ್ ಇದೀವಿ. ಇಲ್ಲಿ ಯಾರ ಹತ್ರ ಆಡಿಯನ್ಸ್ ಅಟೆನ್ಷನ್ ಇದೆಯೋ ಅವನೇ ಶ್ರೀಮಂತ. ನಿಮ್ಮ ಒಂದು ಸೆಕೆಂಡ್ನ ಅಟೆನ್ಷನ್ ಪಡೆಯೋಕ್ಕೋಸ್ಕರ ಎಷ್ಟೋ ಕಂಪನೀಸ್ ಕ್ರೋರ್ಸ್ನಲ್ಲಿ ಬಿಸ್ನೆಸ್ ಮಾಡುತ್ತೆ. ಅದಕ್ಕೆ ನಿಮ್ಮ ಅಟೆನ್ಷನ್ ಎಷ್ಟು ಇಂಪಾರ್ಟೆಂಟ್ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ಶಾರ್ಟ್ ಫಾರ್ಮ್ ಕಂಟೆಂಟ್ನ ಸ್ಕ್ರಾಲ್ ಮಾಡಿ ಮಾಡಿ ಫೋಕಸ್ ಪವರ್ ಲೋ ಆಗ್ತಾ ಇದೆ. ನೀವು ಸ್ಕ್ರಾಲ್ ಮಾಡಿದಷ್ಟು ನಿಮ್ಮ ವ್ಯಾಲ್ಯೂಯಬಲ್ ಟೈಮ್ ವೇಸ್ಟ್ ಆಗ್ತಾ ಇದೆ. ಯಾರೋ ಹಾಕಿರೋ ಫೇಕ್ ಪೋಸ್ಟ್ಗಳಿಗೆ ತನ್ನನ್ನು ತಾನು ಕಂಪೇರ್ ಮಾಡಿ ತನ್ನ ಸೆಲ್ಫ್ ಕಾನ್ಫಿಡೆನ್ಸ್ ಅನ್ನ. ಸೊ ಹಾಗಾದ್ರೆ ಮಾಡಬೇಕಾಗಿರೋದಾದ್ರೂ ಏನು? ಕಂಪ್ಲೀಟ್ ಆಗಿ ಸೋಷಿಯಲ್ ಮೀಡಿಯಾನ ಕ್ವಿಟ್ ಮಾಡೋದಾ? ನಿಮ್ಮಿಂದ ಕ್ವಿಟ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಅಂದ್ರೆ ಮಾಡಿ, ಇಲ್ಲ ಅಂದ್ರೆ ನಿಮ್ಮ ಬೆಸ್ಟ್ ಫ್ರೆಂಡ್ ಆಗಿರೋ ಫೋನನ್ನ ಜಸ್ಟ್ ಆಸ್ ಅ ಟೂಲ್ ಆಗಿ ಯೂಸ್ ಮಾಡಿ. ಫೋನಿಂದ ಸಿಗ್ತಾ ಇರೋ ಡೋಪಮಿನ್ ಅನ್ನ ಕಟ್ ಆಫ್ ಮಾಡಿ ಅಂಡ್ ಇದನ್ನ ಜಸ್ಟ್ ನಿಮ್ಮ ವರ್ಕ್ಗೋಸ್ಕರ ಮಾತ್ರ ಯೂಸ್ ಮಾಡಿ. ಮೂವೀಸ್ ನೋಡೋದಕ್ಕೆ, ವಿಡಿಯೋಸ್ ನೋಡೋದಕ್ಕೆ ಅಥವಾ ಇನ್ಯಾವುದೋ ಎಂಟರ್ಟೈನ್ಮೆಂಟ್ ಪರ್ಪಸ್ಗೋಸ್ಕರ ಯೂಸ್ ಮಾಡಬೇಡಿ. ಇದು ನಿಮಗೆ ತುಂಬಾ ಟಫ್ ಅನ್ಸಿದ್ರೆ ಫೋನ್ ಅಂಡ್ ಸೋಷಿಯಲ್ ಮೀಡಿಯಾ ಅಡಿಕ್ಷನ್ನ ಒಂದು ಬೆಸ್ಟ್ ಹ್ಯಾಬಿಟ್ನೊಂದಿಗೆ ರಿಪ್ಲೇಸ್ ಮಾಡಿ. ಅದಕ್ಕೆ ಫಿಟ್ನೆಸ್ ಒಂದು ಬೆಸ್ಟ್ ಆಪ್ಷನ್. ಇಲ್ಲಿ ಫಿಸಿಕಲಿ ಫಿಟ್ ಅಂದ ತಕ್ಷಣ ಆಸ್ಥೆಟಿಕ್ ಬಾಡಿ ಬಿಲ್ಡ್ ಮಾಡೋದು ಅಥವಾ ಕಂಪ್ಲೀಟ್ ಮಸ್ಕ್ಯುಲರ್ ಬಾಡಿ ಬಿಲ್ಡ್ ಮಾಡೋದು ಅಂತ ಅಲ್ಲ. ನಿಮ್ಮ inner strength like stamina, power and ಫ್ಲೆಕ್ಸಿಬಿಲಿಟಿಯನ್ನ best ಆಗಿ ಇಟ್ಕೊಳ್ಳೋದು. ಇದಕ್ಕೆ ನೀವು ಕೇವಲ ಈ ಎರಡು ರೂಲ್ಸ್ ಅನ್ನ ಫಾಲೋ ಮಾಡಿದ್ರೆ ಸಾಕು. ನಂಬರ್ ಒನ್, ಪ್ರತಿದಿನ ಮಿನಿಮಮ್ ತರ್ಟಿ ಮಿನಿಟ್ಸ್ ವರ್ಕೌಟ್. ನೀವು ಇದನ್ನ ಜಿಮ್ನಲ್ಲಾದ್ರೂ ಮಾಡಿ, ಪಾರ್ಕ್ನಲ್ಲಾದ್ರೂ ಮಾಡಿ ಅಥವಾ ಮನೆಯಲ್ಲಾದ್ರೂ ಮಾಡಿ. ಜಸ್ಟ್ ನಿಮ್ಮ ಬಾಡಿಗೆ ಯಾವುದಾದ್ರೂ ರೀತಿಯ ಪ್ರೆಷರ್ ಅನ್ನ ಹಾಕಬೇಕು. ನಿಮ್ಮ ಸ್ಟ್ರೆಂತ್ ಅನ್ನ ಅದರ ಲಿಮಿಟ್ನ ತನಕ ಪುಷ್ ಮಾಡಬೇಕು. Number two, clean and healthy diet ಅನ್ನ ಫಾಲೋ ಮಾಡಿ. ಅದಕ್ಕೆ ಯಾವ ಆಹಾರವನ್ನ ಸೇವಿಸಬೇಕು ಅನ್ನೋದಕ್ಕಿಂತ ಯಾವುದನ್ನ ಸೇವಿಸಬಾರ್ದು ಅನ್ನೋದನ್ನ ತಿಳ್ಕೊಳ್ಳಿ. ನೀವು ಆಲ್ರೆಡಿ ಈಗ ಸೇವಿಸ್ತಾ ಇರೋ ಬಿಸ್ಕೆಟ್ಸ್, ಸ್ನ್ಯಾಕ್ಸ್ ಅಂಡ್ ಫಾಸ್ಟ್ ಫುಡ್ಸ್ಗಳನ್ನ ಅವಾಯ್ಡ್ ಮಾಡಿ. ಜಸ್ಟ್ ಮನೆಯಲ್ಲೇ ಮಾಡಿದ ಆಹಾರವನ್ನ ಸೇವಿಸಿದ್ರೆ ಸಾಕು, ನಿಮಗೆ ಆ ದಿನಕ್ಕೆ ಬೇಕಾದ ಎಲ್ಲಾ ನ್ಯೂಟ್ರಿಯೆಂಟ್ ಸಿಗುತ್ತೆ. ಫಿಸಿಕಲಿ ಫಿಟ್ ಆಗೋದು ಒಂದು ಗೋಲ್ ಅಲ್ಲ, ಅದು ಒಂದು ರೀತಿಯ ಲೈಫ್ ಸ್ಟೈಲ್. ಅದನ್ನ ನಾವು ದಿನನಿತ್ಯ ಆಹಾರ ಸೇವಿಸುವ ರೀತಿ ಪ್ರತಿದಿನ ಮಾಡಲೇಬೇಕು. ನಾನು ಆಲ್ರೆಡಿ ಹೇಳಿದ ಹಾಗೆ ನಾಲ್ಕನೇ ರೂಲನ್ನ ಫಾಲೋ ಮಾಡಲಿಲ್ಲ ಅಂದ್ರೆ ಉಳಿದ ಮೂರು ರೂಲ್ಸ್ ಅನ್ನ ನೀವು ಫಾಲೋ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಅದೇನಂದ್ರೆ, ಎಸ್, ನೀವು ಮತ್ತೆ ನಿಮ್ಮ ಗೋಲ್ಸ್ನ ಮಧ್ಯೆ ಇರೋ ಒಂದೇ ಒಂದು ಡಿಫ್ರೆನ್ಸ್ ನಿಮ್ಮ ಮೈಂಡ್ ಸೆಟ್. ನಾವು ಹೇಗೆ ಥಿಂಕ್ ಮಾಡ್ತೀವೋ ಹಾಗೆ ಆಗ್ತೀವಿ ಅನ್ನೋದನ್ನ ನೀವು ಕೇಳೇ ಕೇಳಿರ್ತೀರಾ. ಹಾಗಾದ್ರೆ ಜಸ್ಟ್ ಇಮ್ಯಾಜಿನ್ ಮಾಡಿ, ಪೂರ್ತಿ ದಿನ ನಿಮ್ಮನ್ನ ನೀವೇ ಲೋ ಅನ್ಕೊಂಡು ಡಿಪ್ರೆಸ್ಡ್ ಆಗಿ ಓವರ್ ಥಿಂಕ್ ಮಾಡ್ತಾ ಇದ್ರೆ ಏನಾಗ್ಬೋದು? ಅದಕ್ಕೆ ತಕ್ಕ ಹಾಗೆ ಈಗ social media, depression, anxiety, over thinking ಇವೆಲ್ಲದನ್ನು ಎಷ್ಟು ಕಾಮನ್ ಮಾಡಿದೆ ಅಂದ್ರೆ ಡಿಪ್ರೆಸ್ಡ್ ಆಗಿ ಇರೋದು ಈಗ ಒಂದು ರೀತಿಯ ಫ್ಯಾಷನ್ ಆಗಿದೆ. ಅಂಡ್ ಅದಕ್ಕೆ ರಿಲೇಟೆಡ್ ಆಗಿರೋ ಕಂಟೆಂಟ್ ಅನ್ನ ಕನ್ಸ್ಯೂಮ್ ಮಾಡಿ ಅವರು ಅದನ್ನ ಇನ್ನೂ ಹೆಚ್ಚಿಸ್ತಾ ಇದ್ದಾರೆ. ಒಬ್ಬ ವ್ಯಕ್ತಿ ಎಲ್ಲಿಯವರೆಗೂ ಮೆಂಟಲಿ ಸ್ಟ್ರಾಂಗ್ ಆಗಲ್ವೋ ಅಲ್ಲಿಯ ತನಕ ಆತ ತನ್ನ ಫೀಲಿಂಗ್ಸ್ ಅಂಡ್ ಎಮೋಷನ್ಸ್ಗೆ ತಕ್ಕ ಹಾಗೆ ಡಿಸಿಷನ್ಸ್ ತಗೊಳ್ತಾನೆ ಹೊರತು ತನ್ನ ಮೈಂಡ್ ನಿಂದ ಅಲ್ಲ. ನೀವು ಮೆಂಟಲಿ ಸ್ಟ್ರಾಂಗ್ ಇದ್ರೆ ನಿಮ್ಮ feelings, emotions, actions and decisions ನಿಮ್ಮ ಕಂಟ್ರೋಲ್ ಇರುತ್ತೆ. ಇಲ್ಲಿ ಮೆಂಟಲಿ ಸ್ಟ್ರಾಂಗ್ ಆಗೋದು ಅಂದ್ರೆ ಸೆಲ್ಫ್ ಕಂಟ್ರೋಲ್ ನಲ್ಲಿ ಇರೋದು, ಅಂದ್ರೆ ನಿಮ್ಮ ಗುರಿ ತಪ್ಪಿಸೋ ಎಲ್ಲಾ ಡಿಸ್ಟ್ರಾಕ್ಷನ್ಸ್ ಗಳನ್ನ ನಿಮ್ಮ ಕಂಟ್ರೋಲ್ ನಲ್ಲಿ ಇರಿಸೋದು. ಅದಕ್ಕೆ ಇವತ್ತೇ ಕಮಿಟ್ಮೆಂಟ್ ತಗೊಳ್ಳಿ, ನಾನು ಮೆಂಟಲಿ ಸ್ಟ್ರಾಂಗ್ ಆಗೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ ಅಂತ, ಅಂಡ್ ನಾನು ಈ ನನ್ನ ವೀಕ್ ಮೆಂಟಾಲಿಟಿಯನ್ನ ಹೋಗಲಾಡಿಸ್ತೀನಿ ಅಂತ. ಇಫ್ ನಿಮಗೆ ಸಕ್ಸಸ್ ಬೇಕಂದ್ರೆ ಅದಕ್ಕೆ ತಕ್ಕ ಮೈಂಡ್ ಸೆಟ್ ಅನ್ನು ಸಹ ತಯಾರು ಮಾಡ್ಬೇಕಾಗತ್ತೆ. ಯಾಕಂದ್ರೆ ವೀಕ್ ಮೈಂಡ್ ಸೆಟ್ ನಿಂದ ಸಕ್ಸಸ್ ಸಿಗೋದಿಲ್ಲ, ಅಥವಾ ಸಿಕ್ಕಿದ್ರು ಅದು ಹೆಚ್ಚು ಕಾಲ ಉಳಿಯೋದಿಲ್ಲ. ಅದಕ್ಕೆ ಸ್ಟ್ರಾಂಗ್ ಮೈಂಡ್ ಸೆಟ್ ನ ಬಿಲ್ಡ್ ಮಾಡೋಕೆ ಸ್ಟಾರ್ಟ್ ಮಾಡಿ. ನೀವು ಈ ರೂಲ್ಸ್ ಅನ್ನ ಫಾಲೋ ಮಾಡ್ತೀರಾ ಅಂದ್ರೆ ಕಾಮೆಂಟ್ ನಲ್ಲಿ I am ಇನ್ ಅಂತ ಕಾಮೆಂಟ್ ಮಾಡಿ. ಅಂಡ್ ಲೈಫ್ ಟ್ರಾನ್ಸ್ಫಾರ್ಮಿಂಗ್ ವಿಡಿಯೋಸ್ ಗಳ ಮೂಲಕ ನಿಮ್ಮ ಲೈಫ್ ನ ಬೆಟರ್ ಮಾಡ್ಕೊಳ್ಳೋಕೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ನಮ್ಮೊಂದಿಗೆ ಸೇರಿ.